ಕೇಂದ್ರ ಸರ್ಕಾರ ಎಂಟನೇ ವೇತನ ಆಯೋಗದಲ್ಲಿ ಪಿಂಚಣಿದಾರರಿಗೆ ಗರಿಷ್ಠ ಪಿಂಚಣಿ ಹಾಗೂ ಆರ್ಥಿಕ ಸೌಲಭ್ಯ ನೀಡಲು ಸಾಧ್ಯವಿಲ್ಲವೆಂದು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ ಮಂಡಿಸಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಶಿರಸಿ ಘಟಕದ ವತಿಯಿಂದ ಸಹಾಯಕ ಆಯುಕ್ತರ ಮೂಲಕ ಪ್ರಧಾನಮಂತ್ರಿಗೆ ಮನವಿ ಸಲ್ಲಿಸಲಾಯಿತು.
ಸರ್ಕಾರಿ ನೌಕರರಿಗೆ ಪಿಂಚಣಿ ಒಂದು ಆಸ್ತಿಯಾಗಿದ್ದು, ನಲವತ್ನಾಲ್ಕನೇ ಸಂವಿಧಾನಿಕ ತಿದ್ದುಪಡಿ ಪ್ರಕಾರ ಆಸ್ತಿ ಮತ್ತು ಮೂಲಭೂತ ಹಕ್ಕಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಜಾರಿಗೆ ಬರುವ ನಾಗರಿಕ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವಲ್ಲ. ಕೇಂದ್ರ ಸರ್ಕಾರದ ಎಂಟನೇ ವೇತನ ಆಯೋಗದಲ್ಲಿ ಪಿಂಚಣಿದಾರರಿಗೆ ಪರಿಷ್ಕೃತ ಪಿಂಚಣಿ ಸೌಲಭ್ಯ ನೀಡಲು ಸಾಧ್ಯವಿಲ್ಲ ಎಂದು ಆರ್ಥಿಕ ಸಚಿವರು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ ಮಂಡಿಸಿದ್ದಾರೆ. ಸರ್ಕಾರಿ ನಿವೃತ್ತ ನೌಕರರು ಪಿಂಚಣಿ ನಂಬಿ ಜೀವನ ಸಾಗಿಸ್ತಾ ಇದ್ದು, ವರ್ಷದಿಂದ ವರ್ಷಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗ್ತಾ ಇದೆ. ಆದ್ದರಿಂದ ಪಿಂಚಣಿಯೇ ಅವಶ್ಯಕವಾಗಿದೆ. ಸರ್ಕಾರಿ ನಿವೃತ್ತ ನೌಕರರ ಹಿತ ಕಾಪಾಡಲು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಧ್ಯಪ್ರವೇಶಿಸಿ ಮೊದಲಿನಂತೆ ಜಾರಿಗೊಳಿಸಲು ಕ್ರಮ ವಹಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಇನ್ನು ಮನವಿ ಸ್ವೀಕರಿಸಿ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಮಾತನಾಡಿ, ಸರ್ಕಾರಿ ನಿವೃತ್ತ ನೌಕರರ ಬೇಡಿಕೆ ಸಮಂಜಸವಾಗಿದ್ದು, ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ತಲುಪಿಸುವ ಕಾರ್ಯ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಶಿರಸಿ ಘಟಕದ ಅಧ್ಯಕ್ಷ ಬಿಡಿ ನಾಯ್ಕ್, ಉಪಾಧ್ಯಕ್ಷ ಕುಮಾರ್ ಕೂರ್ಸೆ, ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಹೆಗಡೆ ಸೇರಿದಂತೆ ಸಂಘದ ಸದಸ್ಯರು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಬೇಡಿಕೆ ನಿವೃತ್ತ ನೌಕರ ಸಂಘಕ್ಕೆ, ನಿವೃತ್ತ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ, ನಿವೃತ್ತ ನೌಕರ ಸಂಘಕ್ಕೆ, ನಿವೃತ್ತ ನೌಕರ ಸಂಘಕ್ಕೆ, ನಿವೃತ್ತ ನೌಕರ ಸಂಘಕ್ಕೆ. ನಿವೃತ್ತರಿಗೆ ಮಾನವೀಯತೆಯಿಂದ ನೋಡಿ, ನಿವೃತ್ತರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬ್ಯಾನರ್ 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 ತಗೊಂಬರ್ರಿ ಈ ಕಡೆ.
ಸ್ಟಾರ್ಟ್ ಆಗುತ್ತೆ ಮೇಡಮ್. ಆದ್ರಿಂದ ಅದೆಲ್ಲ ಯಾರಿಗೂ ಆಗ್ಬಾರ್ದು, ಯಾರಿಗೂ ಆಗಬಾರ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಮೇಡಮ್ ತಮಗೆ ಇದನ್ನ ಮನವಿಯನ್ನು ಕೊಡ್ತಾ ಇದ್ದೇನೆ ಮೇಡಮ್.
ಇದ್ದೀರಾ ಕೆಲವರು ಇವಾಗ. ಸೊ ನಾನು ಏನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ನಿಮ್ಮ ರಿಕ್ವೆಸ್ಟ್ ಏನಿದೆ ಅದು ತುಂಬ ಜೆನ್ಯೂನ್ ಇದೆ. ಡೆಫಿನೆಟ್ಲಿ ಈಗಾಗಲೇ ಸರ್ ಆಲ್ರೆಡಿ ಹೇಳಿದ್ದಾರೆ, ಲೈಕ್ ಎಷ್ಟು ಪರ್ಸೆಂಟೇಜ್ ಇದಾಗಬೇಕು ಅಂತ ಗೌರ್ಮೆಂಟ್ ಲೆವೆಲಲ್ಲಿ ತೊಗೊಂಡ್ಬರ್ತೀವಿ, ಇನ್ಕ್ಲೂಡಿಂಗ್ the central government ಅಂತ ಹೇಳಿ. ಡೆಫಿನೆಟ್ಲಿ ಇದನ್ನು ನಾವು ತಲುಪಿಸ್ತೀವಿ ಗೌರ್ಮೆಂಟ್ ಮುಖಾಂತರ. ಅಟ್ the same time ಅವ್ರು ಆಗಲೇ ಹೇಳಿದ್ರು ಡೆಫಿನೆಟ್ಲಿ ಸಿ ಅದು ಪಾರ್ಟ್ ಆಫ್ ಇದ್ದೇ ಇರುತ್ತೆ. ನಿಮ್ಮ ಹೆಲ್ತ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿ. ಸಿರ್ಸಿ ಒಂದು ಒಳ್ಳೆ ವಾತಾವರಣ ಇದೆ ಇಲ್ಲಿ, ತುಂಬಾ ಆರೋಗ್ಯವಾದ ವಾತಾವರಣ ಇದೆ. ಮತ್ತೆ ತುಂಬಾ ಜನನು ಆಕ್ಟಿವ್ ಆಗಿ ಬೇರೆ ಬೇರೆ ಫೀಲ್ಡ್ ಅಲ್ಲೂ ಕೂಡ ಇನ್ವಾಲ್ವ್ ಆಗಿದ್ದೀರಾ. ನಮ್ಮ ನನ್ನಲ್ಲಿ ಕೆಲವರು ಮೀಟಿಂಗ್ ಬಂದಾಗ ನೋಡಿ ಸರ್ ಕೂಡ ಇದ್ದಾರೆ. ನಮ್ಮಲ್ಲೆಲ್ಲ ಆಗಸ್ಟ್ ಹದಿನೈದು ಅದು ಇದು ಬಂತಂದ್ರೆ ಓಡಿ ಬಂದ್ಬಿಡ್ತಾರೆ ನಮ್ ಜೊತೆ. ಕೈ ನಾನು ಒಬ್ಬರೇ ಇಬ್ರು ಎಕ್ಸಾಂಪಲ್ ಕೊಡ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲೂ ಇದ್ದೀರಾ ಆಕ್ಟಿವ್ ಆಗಿ. I can see few people's name and I can identify ಎಲ್ಲರೂ ಯಂಗ್ಸ್ಟರ್ಸ್ ಅಂತಾನೆ ನಾನು ನಿಮ್ಮನ್ನ ಕರಿತೀನಿ. ನಿಮ್ಗೆ ಏನಾದ್ರು ಸಜೆಷನ್.
बोलो भारत माता की।
ಸೊ ಹಾಗಾಗಿ ನಿಮ್ಮ ಫ್ಯಾಮಿಲಿ ಜೊತೆನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಅಂಡ್ ಆರೋಗ್ಯನೂ ಚೆನ್ನಾಗಿ ನೋಡ್ಕೊಳ್ಳಿ. ಇದು ಪಾರ್ಟ್ ಆಫ್ ಏನಿದೆ ಡೆಫಿನೆಟ್ಲಿ ಅದು ಕೂಡ
Thank you madam. Thank you, madam.
ಇಲ್ಲ.